ತಮ್ಮ ಪಾಪು ಕಕ್ಕ ಭಾಳ ಶಾಣ್ಯದಿರಿಪ್ಪ.
ಹಾ ಹಾ ಅದಾರ.
ಒಳಗ ಮ್ಯೂಸಿಕ್ ಅಂತ ಹಾಕ್ಲತ್ತೇನ್ ನೋಡ್ರಿ.
ಹಾ ಹಾಕ್ತಾನ.
ಅಪ್ಪ ನೋಡ್ಯಾನ ಸಣ್ಣ ಹುಡುಗಿನ ಹಾಕ್ಲತ್ತೇನ ಮ್ಯೂಸಿಕ್,
ಹಾ ಹಾ, ಅದಕ್ಕೆ ಶಾಣೆ ಅವ.
ಅದಕ್ಕೆ ಶಾಣೆ ಅದಾನ್ರಿ ಅದು.
ಹಾ
ಅದಕ್ಕೆ ಯಾವ ದ್ರಾಕ್ಷಾಯಣಿ ಹಿಡ್ಕೊಂಡು ಬಂದದ ಯಾವ ಅದ ಇದು?
ಹಾ,
ನಿಮಗೆ ಏನು ಕೇಳಿ ನಾನು, ಜೋಕುಮಾರ್ಗ ಗಣಪತಿಗೆ ಮಾರಿ ಯಾಕಾಗಂಗಿಲ್ಲ?
ಅವನ ಚಟ ಸುಮಾರು ಇತ್ತ ಪೇಟೆಲ್ದ ಅವನ ಗತ್ಲೆ ಅಣ್ಣ ಅವನ ಮಾರಿ ಮುಚ್ಚಾರತ್.
ಇಕ್ಕ ಹಂಗಿಲ್ಲದು, ಎಲ್ಲಾರ ಹೆಸರು ಇಡ್ತಾರ, ಆದ್ರೆ ಜೋಕುಮಾರನ ಹೆಸರು ಯಾವ ಮಕ್ಕಳಿಗೆ ಇಟ್ಟದ್ ಕೇಳಿರಿ ಏನ ಎಲ್ಲಿರಿ?
ಹಾ, ಅವನು ಅದನ್ನ ತಾನ.
ಯಾಕೆ ಇಡಂಗಿಲ್ಲ ಅಂದ್ರೆ ಆದ್ರ ಕಚ್ ಹೊರಕ ಕಂಪನಿ ಇತ್ತದ ಜೋಕುಮಾರ, ಬಿಟ್ಟ ಮಂದಿ ಹೆಂಗಸರ ಮೇಲೆ ಮನಸ್ಸು ಮಾಡ್ತಿತ್ತು.
ಹಾ, ನಾ ಅದನ್ನ ಹೇಳಿಲ್ಲ ನಿನಗೆ. ಹಾ ಹಾ ಹಾ,
ಯಾಕಂದ್ರೆ ಪದ ಹಾಡದಾಸ ನಿನಗ ಯಾವ
ಪಠಾಣ ಉಪದೇಶ
ನಿನಗ ಯಾವ ಕೊಟ್ಟನ ಉಪದೇಶ? ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ, ಸಿನ್ನೂರ ಊರವ್ರ ದಾಸರಕ್ಕಿಂತ, ಗಂಡ ಹಣ ದಾಸರಕ್ಕಿಂತ. ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ. ಹಾಡುದು ಅಲ್ಲಪ್ಪ ನಿನ್ನ ಕೆಲಸ, ಹಾಡುದ ಬಿಟ್ಟ
ಮಲಿ ಮಾಡೋದು ಲೇಸ,
ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದ ಅಡಿವ್ಯಾಗ ಬೀಳಾವ,
ಎಟ್ಟ ನಡೆಸೇದು ದ್ಯಾಸ,
ನಮ್ಮ ಮುಂದ ಎಟ್ಟ ನಡೆಸಿದ ಗಂಡ ಹಾಡವ ಎಟ್ಟ ನಡೆಸಿದ.
ದ್ಯಾಸ, ದ್ಯಾಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಎಟ್ಟ ನಡೆಸೇದು ದ್ಯಾಸ.
ಹಂದಿಗಿ ಹೇಲು ಕೆರಿಲ ಲೇಸ, ಊರಾಗಿವ ಕೆಂಗ ಆದಿತ್ತ, ಊರಾಗಿವ ಕೆಂಗ ಆದಿತ್ತ ಸೊಗಸ.
ಆದಿತ ಸೊಗಸ,
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ,
ಮಲ್ಲಿ ಹೂವಿನ ವಾಸ,
ಘಮ ಘಮ ಮಲ್ಲಿ ಹೂವಿನ ತಂಪಾದ ಮಲ್ಲಿ ಹೂವಿನ.
ವಾಸ, ವಾಸ.
ಸಿದ್ರಂಬೈರಿ ಗುರುವಿನ ಉಪದೇಶ, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಕಳಸ.
ಏ ಕವಿಯ ಅಪ್ಪನ ಹಿಂಗ ಹೇಳತಾರ,
ಅಡಿಯ ನುಡಿಯ ಪ್ರಾಸ
ಮಾತಿಗೊಮ್ಮಿ ಅಡಿಯ ನುಡಿಯ ಪದಕ ಒಮ್ಮಿ ಅಡಿಯ ನುಡಿಯ
ಪ್ರಾಸ ಪ್ರಾಸ.
ಏ ಕಂದ ಅಪ್ಪನ ಹಿಂಗ ಹೇಳತಾರ.
ಅಡಿಯ ನುಡಿಯ ಪ್ರಾಸ.
ಏನ್ ಹೇಳತ್ತೀರಿ?
ಹಾ ಹಾ
ಯಾವ ಗಣಪತಿಯನ ತಾಯಿ ಮಗನೋ ಏನ ತಂದೆ ಮಗನೋ ಅಂತ ನಾವು ಕೇಳಿವ.
ಹೇಳಿ ಅನ್ಲ
ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ್ ಐತಿ ಅನ್ನೋ ಕಂಪನಿ ರೀ ಇದು ನಮ್ಮ ನದಿ ಸಿನ್ನೂರು ಕಂಪನಿ.
ತಿಳಿದಟ್ಟು ಹೇಳ್ತಾರು,
ತಿಳಿದಟ್ಟ ಅದನ್ರೆ ಕರೆಕ್ಟ್ ಹೇಳ್ಬೇಕಲ್ಲ.
ಕರೆಕ್ಟ್ ಬರಲಿಲ್ಲ ಅಂದ್ರೆ ಹೆಂಗೆ ಹೇಳೋದು?
ಹಿಂದೆ ಸೂರು ಬಾರಸವ್ ಕಾಕೋ ಬಂದು ಮಾತು ಹೇಳತ್ತೆ ನೋಡ್ರಿ.
ಏನತ್ತ?
ಕಮ್ಮಗೆ ಬಡ್ದ ನಮ್ಮಮ್ಮ ಹೊರಗೆ ಒಳಗಿಂದ ಹೊರಗೆ ಬರುವ ತುಟ್ಟಿನ ಕೇಳಿ ಹೇಳತ್ತೇನ ಅವನು.
ಹಾ ಹಾ
ಏನಂತ ಹೇಳಿ, ನಿಮ್ಮ ಆದಿಶಕ್ತಿ ಪಾರ್ವತಿ ತಯಾರು ಮಾಡ್ಬೇಕಾದ್ರೆ ಆಕೆ ಏನು ಸಾಬಾನು ಸಿಕ್ಕಿದ್ದಿಲ್ಲನ, ಆಕೆ ಮಣ್ಣ್ಯಾಗ ಉಳ್ಳಾಡಿಳನ, ಒಂದು ವರ್ಷ ಜಳಕ ಬಿಟ್ಟಿಳನ ಅಂತ ಕೇಳತ್ಯಾರ.
ಹಾ ಹಾ ಶಾಂಪು ಹಾ ಶಾಣೆ ಅದಾನ ಜಳಕ ಬಿಡ್ಲಾಕ.
ಶಾಣೆ ಅದಾನ ಜಳಕ ಬಿಡ್ಲಾಕ.
ಹಾ ಹಾ ಹಾ
ಕಾಕ ಭಾಳ ಗಡಿಗೆ ಸುಟ್ಟೈತಿ ಅಂತ ತಿಳಿದಿಲ್ಲ, ಇನ್ನ ಅರ್ಧೊಟ್ಟಿಗೆ ದೀ.
ಇದು ಬೆಂಕಿ ಸನೇಕ ಹೋಗಿಲ್ಲ, ಹೆಂಗೆ ಸುಡ್ತತಿ ಇದು ಗಡಿಗೆ?
ಅಲ್ಲ ಶಾಣೆ ಅದೀರಿ ಅಂತ ಹೇಳಿ ಕರಿಸ್ಯಾರ ನಿಮ್ಮ ಮನೇಲಿ, ಹಿಂಗೆ ಹುಚ್ಚರ್ ಹುಚ್ಚರ್ಗತ್ಲೆ ಮಾಡ್ಲಕ್ ಹೋಗ್ಬೇಡ್ರಿ ದಗದ.
ಹಾ ಹಾ
ಮೊದಲ ತಳದಾಗನ ನೀವು ಎಷ್ಟು ಶಾಣೆ ಅದ ಅನ್ನೋದು ತಿಳಿಸ್ಕೊಟ್ರಿ.
ಹೆಂಗ?
ಪಾರ್ವತಿ ಮಗ ಅದಾನತ್ತ ನಿನಗೆ ಯಾವ ಹೇಳ್ಯಾನ?
ಹಾ
ಯಾವಾಗ ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಗಣಪತಿ ಅದಾನ.
ಯಾವಾಗ ಅದಾನ.
ತಾಯಿ ತಂದೆ ದಿನ ಲಗ್ನ ಆಗಿಲ್ಲ.
ಹಾ
ಮತ್ತ ತಾಯಿ ತಂದೆ ಲಗ್ನದಾಗ ಮಗ ಅದಾನಂದ್ರ ಇದಕ್ಕೆ ಅಚ್ಚಿಗೆ ಹುಟ್ಟಿರ್ಬೇಕಲ್ಲ ಅವ.
ಅದು ಗೊತ್ತಿಲ್ಲ ಇವಂಗ.
ಯಾವ ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷೇಣಿ ಅವತಾರದಾಗ ಹುಟ್ಟ್ಯಾನವ.
ಅಲ್ಲಿ ಹಿಡಿದು ಬರ್ಬೇಕ ಅವ, ಈ ಕಡೆದ ತರ ಅವ.
ನೀವು ಸುದ್ದಿ ತಂದ್ರೆ ಈ ಕಡಿದ ಪಾರ್ವತಿ ಯಾವಾಗ ಪರ್ವತರಾಜ ಮೇನಕೆ ಹೊಟ್ಟಿಲೆ ಹುಟ್ಟಿ ಈ ಕಡೆ ಪಾರ್ವತಿ ಅಂತ ಅವತಾರ ತಾಳ್ಯಾಳ.
ಯಾವಾಗ ಕರೆ ಐತಿ.
ಇದಕ್ಕೆ ಮೊದಲ ದ್ರಾಕ್ಷೇಣಿ ಅವತಾರ ಇತ್ತಕ್ಕಿದ, ಅವಾಗ ಹುಟ್ಟಿ ಬಂದ ನೀವ.
ಹಾ ಐತಿ. ಹಾ ಹಾ
ಮತ್ತ ಎಷ್ಟು ದಿವಸ ಜಳಕ ಬಿಟ್ಟಾಳಾಕಿ.
ಹಾ
ನಾವು ಬರೇ ಮಾನವರು ಒಂದು ದಿವಸ ಜಳಕ ಮಾಡ್ಲಿಕ್ಕಂದ್ರೆ ಒಂದು ಅಡಿಕೆ ಅಟ್ಟು ಮಣ್ಣು ಹೊಣ್ಣಂಗಿಲ್ಲ ನಮ್ಮ ಮೈಯಾಗಿಂದ.
ಹಾ ಹಾ ಹಾ
ನಿಮ್ಮವು ಎಷ್ಟು ದಿವಸ ಬಿಟ್ಟಿಳ ಜಳಕ ಅಂತ ಕೇಳತ್ಯಾರ.
ಕೇಳಾಚಾರ.
ಕ್ರತ ತ್ರೇತ ದ್ವಾಪರ ಕಲಿಯುಗ ಇದು ಎಷ್ಟ 3.5 ಮೊಳ ಶರೀರ ಅದ ರೀ ಮನುಷ್ಯ ಅಂದ.
ಕಲಿಯುಗ ಯಾರು ಮಾಡದ್ಲಿ?
ಇದು ನಮ್ಮ ನಮ್ಮ ಮೊಳದ್ಲಿ ಲೆಕ್ಕ ಹಚ್ಚಿದ್ರ 3.5 ಮೊಳ ಶರೀರ ಐತಿ.
ಹೌದು ಐತಿ.
ಬರೇ ಬೆವರು ಬಿಟ್ಟಾಗ ಕೈ ಹಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳೆಯಟ್ಟು ಮಣ್ಣು ಹೊಡತೈತಿ.
ಹಾ ಹಾ ಏನ ಈ 3.5 ಶರೀರದಾಗಿಂದ
ಯಾಕ ನೀನು ಏನು ಜಳಕ ಬಿಟ್ಟಿಗಿಸಿದ ಮಣ್ಣಾಗ ಒದ್ದಾಡಿರ್ತೇನ?
ಇಲ್ಲ ಇಲ್ಲ.
ಕುಸ್ತಿಯದ ಇಡ್ಲಕ್ ಹೋಗಿರ್ತೇವ ಕಡ್ಡಿ ಕಕ್ಕ ಕುತ್ತಾನ ಹೆಂಗ ನೋಡಿ ಹಿಂಡಲ್ ಗಜ್ಜಿ ಅದನ್ನ ಕೈದಿ ಬಂದಂಗ.
ಹಾ ಹಾ ಭಾಳ ಬೇಯ್ಬೇಡ ಅವಂಗ.
ಆ ಪಿಟ್ಟಿ ಅದಾವ ನೋಡು ಸರಿ ಒಂದ್ ಜರ್ನಾಗ.
ಹಾ ನಾ ಅವನ್ ತಗೋ.
ಯಾಕ ನಾಲ್ಕು ಕಣ್ಣ ಚಸ್ಮಾ ತೆಗಿಲ್ಲ ಸಾಕಲ್ಲ, ಏನ ಕುಳ್ಳ ಹೋಗಿ ಹಳದಾಗ ಬಿದ್ದು ಫ್ಯಾಷನ್.
ಹಾ ಏನು ಹೇಳ್ತಾರು?
ಅದಕ್ಕೆ ಒಂದು ಮಾತು ಹೇಳೇನ್ರಿ,
ಹಾ
ಮಣ್ಣು ಹೊಂಡಬೇಕಾದ್ರೆ ಎಷ್ಟು ದಿವಸ ಜಳಕ ಬಿಟ್ಟಿಳು?
ಹಾ.
ಬರೇ 3.5 ಮೊಳ ಶರೀರ ಒಳಗಿಂದ ಬೆವರು ಬಿಟ್ಟ ಕೈ ಹಚ್ಚಿ ತಿಕ್ಕಿದ್ರೆ ಒಂದು ಶಾವಂಗಿ ಎಳೆಯಟ್ಟ ಮಣ್ಣು ಹೊಂಡತದ.
ಈಗ ಈಗ ಸದ್ದ.
ಈಗ ಸದ್ಯಕ್ಕ.
ಹಾ.
ಇನ್ನು ಇದ್ರ ಅಚ್ಚಿ ಕಡೆ ಆಯುಷ್ಯ ಲೆಕ್ಕ ಮಾಡ್ರಲ್ಲ ಶರೀರದ.
ಹೆಂಗ?
ಕೃತದಾಗ ಎಟ್ಟಿತ್ರಿ ಶರೀರ?
ಎಟ್ಟ?
28 ಮೊಳ ಶರೀರ ಇತ್ತು, 1 ಲಕ್ಷ ವರ್ಷ ಆಯುಷ್ಯ ಇತ್ತು.
20. ಖರೆ ಐತಿ.
28 ಮೊಳ ಶರೀರ ಇತ್ತು, 1 ಲಕ್ಷ ವರ್ಷ ಆಯುಷ್ಯ ಇತ್ತು ಕ್ರತಾಯುಗದಾಗ.
ಹಾ. ಎಲ್ಲಿ? ಕೃತಾಯುಗದಾಗ. ಹಾ.
ಇನ್ನು ತ್ರೇತಾಯುಗದಾಗ 14 ಮೊಳ ಶರೀರ ಆತು, 10 ವರ್ಷ ಆಯುಷ್ಯ ಬತ್ತು, 10,000 ವರ್ಷ ಆಯುಷ್ಯ ಬತ್ತು.
ಹಾ. ಖರೆ ಐತಿ. 10,000 ವರ್ಷ. ಹಾ ಹಾ.
ಆಮ್ಯಾಗ ದ್ವಾಪಾರದಾಗ 7 ಮೊಳ ಶರೀರ ಉಳಿತು,
ಬಂದ ಹಾ, 1,000 ವರ್ಷ.
1,000 ವರ್ಷ ಆಯುಷ್ಯ ಉಳಿತು ಮಾನವಗ.
ಖರೆ ಐತ್ಲ.
ಕಲಿಯುಗಕ್ಕೆ ಬಂದ 3.5 ಮೊಳ ಶರೀರ ಉಳಿತು.
ಹಾ.
ಹಜಾರದಾಗಿಂದ 100 ಪೂಜೆ, ಒಂದು ಪೂಜೆ ತೆಗೆದಾಗ 100 ವರ್ಷ ಆಯುಷ್ಯ ಉಳಿತ.
ಪೂಜೆ ಕಮ್ಮಿ ಹಾಕೋತ ಬಂದಾವ.
ಪೂಜೆ ಕಮ್ಮಿ ಹಾಕೋತ ಬಂದು ಹಂಗ ಮೊಳನೂ ಕಮ್ಮಿ ಹಾಕೋತ ಬಂದಾವ್ರಿ.
ಹಾ ಹಾ.
28 ಮೊಳ, ಆಮ್ಯಾಲ 14 ಮೊಳ, ಆಮ್ಯಾಗ 7, 3.5, ಅರ್ಧ ಅರ್ಧ ಕಮ್ಮಿ ಹಾಕೋತ ಬತ್ತ.
7. ಮೂರುವರೆದಾಗನ ಇದು ನಡ್ದೈತಿ. ಹಾ.
3.5 ಒಳಗಿಂದ ಒಂದು ಶಾವಂಗಿ ಎಳಿ ಅಟ್ಟು ಮಣ್ಣು ಹೊಂಡತೈತಿ ಅಂದ್ರೆ ಇನ್ನು 28 ಮೊಳದ ಅಂದ ಒಂದು ಅಡಿಕೆ ಅಟ್ರಿ ಮಣ್ಣು ಹೊಂಡಿರ್ಲಕ್ಕಿಲ್ಲನ್ರಿ?
ಹಾ. ಹಾ.
ಏನು ಎಣ್ಣೆ ಹಚ್ಚಿ ಉಳ್ಯಾಡ್ಸತ್ತೀರಿ?
ಇಂಥವು ನಾಲ್ಕೈದು ತಯಾರಾಗ್ತಾವ.
ಪೆಟೇಲ್ ಬಾರ್ಸೋನ್ ಉಳಿಯಾಡ್ಸಿ ಬಿಡುನು ಎಲ್ಲಿ ಐತಿ.
ತಮ್ಮ ಪಾಪು ಕಕ್ಕ ಭಾಳ ಶಾಣೆದಿರಿಪ್ಪ.
ಹಾ ಹಾ. ಅದಾರ.
ಒಳಗ ಮ್ಯೂಸಿಕ್ ಅಂತ ಹಾಕ್ಲತ್ತೇನ್ ನೋಡ್ರಿ.
ಹಾ, ಹಾಕ್ತಾನ.
ಅಪ್ಪ ನೋಡ್ಯಾನ ಸಣ್ಣ ಹುಡುಗಿನ ಹಾಕ್ಲತ್ತೇನ ಮ್ಯೂಸಿಕ್,
ಹಾ ಹಾ, ಅದಕ್ಕೆ ಶಾಣೆ ಅವ.
ಅದಕ್ಕೆ ಶಾಣೆ ಅದಾನ್ರಿ ಅದು.
ಹಾ ಹಾ ಹಾ.
ಅದಕ್ಕೆ ಯಾವ ದ್ರಾಕ್ಷಾಯಣಿ ಹಿಡ್ಕೊಂಡು ಬಂದದ ಯಾವ ಅದ ಇದು? ನಿಮಗೆ ಏನು ಕೇಳಿ ನಾನು, ಜೋಕುಮಾರ್ಗ ಗಣಪತಿಗೆ ಮಾರಿ ಯಾಕಾಗಂಗಿಲ್ಲ?
ಅವನ ಚಟ ಸುಮಾರು ಇತ್ತ ಪಿಟೇಲ್ದ ಅವನ ಗತ್ಲೆ.
ಯಾಕ
ಅಣ್ಣ ಅವನ ಮಾರಿ ಮುಚ್ಚಾರತ್.
ಹಂಗಿಲ್ಲದು? ಎಲ್ಲಾರ ಹೆಸರು ಇಡ್ತಾರ, ಆದ್ರೆ ಜೋಕುಮಾರನ ಹೆಸರು ಯಾವ ಮಕ್ಕಳಿಗೆ ಇಟ್ಟದ್ ಕೇಳಿರಿ ಏನ ಎಲ್ಲಿರಿ?
ಹಾ. ಅವನು ಅದನ್ನ ತಾನ.
ಯಾಕೆ ಇಡಂಗಿಲ್ಲ ಅಂದ್ರ ಆದ್ರ ಕಚ್ಚ ಹರ್ಕ ಕಂಪನಿ ಇತ್ತದ ಜೋಕುಮಾರ.
ಹಾ. ನಾ ಅದನ್ನ ಹೇಳಿಲ್ಲ ನಿನಗೆ.
ಬಿಟ್ಟ ಮಂದಿ ಹೆಂಗಸರ ಮೇಲೆ ಮನಸ್ಸು ಮಾಡ್ತಿತ್ತು.
ಹಾ ಹಾ ಹಾ.
ಯಾಕಂದ್ರ ಅಂತ ನಕ್ಷತ್ರದಾಗ ಹುಟ್ಟಿದವ ಅವ.
ಹಾ.
ಹುಟ್ಟಬೇಕಾದ್ರ ಅವನ ತಳ ಬ್ಯಾರೆ ಅದಪ್ಪ.
ಹಾ.
ಆದ್ರ ಮಗ ಎಲ್ಲಿರೇ ನೋಡ್ರಿ, ಒಬ್ಬೊಬ್ಬರದ ಒಂದೊಂದು ಹೆಸರಿಟ್ರೆ ಒಂದೊಂದು ಗುಣದ ಮ್ಯಾಗ ಹೋಗ್ತಾವ.
ಹೆಂಗ?
ರಾವಣತ್ ಹೆಸರಿಟ್ಟು ನೋಡ್ರಿ, ಮಂದಿ ಹೆಣ್ಮಕ್ಳು ನಾವು ಅಪಹರಣ ಮಾಡ್ಲಕ್ಕ ಬೇಕ, ಶಾಖದ ಮ್ಯಾಗ ಜಗತ್ತತಿ ಬಿಡಂಗಿಲ್ಲ.
ಹಾ. ರಾವಣ.
ಅದ ರಾಮತ್ ಹೆಸರಿಟ್ಟು ನೋಡ್ರಿ, ಸಂಸಾರದೊಳಗ ಜರಾರೆ ವನವಾಸ ಆಗಿ ಹೋಗ್ಲಕ್ಕ ಬೇಕ ಅವಂಗ.
ಹಾ. ಹಾ, ಬಿರಿ ಬರತೈತಿ ನಿರ್ವಾಣ ಇಲ್ಲ.
ಬಿರಿ ಬರ್ತೈತೆ.
ಹಾ ಹಾ.
ಭಾಳ ದೊಡ್ಡ ಗಣಪಂಡಿತದಾನ, ರೊಕ್ಕ ಗಳಿಸಿದಾನ ರಾಮತ್ ಹೆಸರಿಟ್ಟು ನೋಡ್ರಿ ನೀವು, ಬಾಳಿಲ್ಲ ತೋಡಿ ಅವಂಗ ಸಂಸಾರದೊಳಗ ಹಾದ ಹೋಗತೈತಿ ಅದ ವನವಾಸ.
ಹಾ. ಹಾ.
ಇನ್ನು ಜೋಕುಮಾರತ್ ಹೆಸರಿಟ್ಟು ತಿಕ್ಕೋರಿ ನೀವು, ಯಾವ ಹೆಂಗಸರು ಎಲ್ಲಿ ಜಳಕ ಮಾಡಿರ್ತಾವ ನೋಡಿ, ಬಾಚಲ ಸಂದ್ರಿ ಅಂತ ನೋಡ್ಕೋತಿಳ್ತಾವ ನೋಡಿ.
ಹಾ. ಸಂಜೆಯಾಗ ಹಣಿಕೆ ಹಾಕೋದ. ಹಾ ಹಾ.
ಹಾ, ಅವ ಜೋಕುಮಾರ್ ನೋಡ್ಕೋತ ಬಂದಿದ್ದ ಹಂಗ.
ಅದ ಅಂಶದವ್ರನವ್ರು
ಅದಕ್ಕ ಮಂದಿ ಕೈಯಾಗ ಬಡಸ್ಕೊಂಡು ಸತ್ತಾನ ಅಂತೇನ ಅವನ ಹೆಸರು ಇಡಂಗಿಲ್ಲ. ನಮ್ಮ ಮಗನು ಅದನ್ನ ಕಲಿತು ಗಿಲ್ತೈತಿ ಹೇಳಿ ಅದನ್ನ ಹೇಳಿದ್ರೆ ನಮ್ಮ ಪಾರ್ಟಿ ಬೀಳ್ತೈತಿ ಅಂತ ಇವ್ರು ಹೇಳವಾರ.
ಇಡಂಗಿಲ್ಲ. ಹಾ. ಹೇಳವಾರ.
ನಿಮ್ಮ ಮಜಲು ಬೀಳತೈತಿ ಅಂತ ಹೇಳೇ ನಿಮ್ಮನ್ನು ಕೇಳೇನ್ಯ.
ಹಾ
ಹೇಳಿದ್ರು ಮಜಲು ಬೀಳಬೇಕು, ಹೇಳದಿದ್ರು ಮಜಲು ಬೀಳಬೇಕು.
ಹಾ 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 ಹಾ
ಹಿಂಗ ಪೇಚಿಟ್ ಇದು ಮಸಬಿನಾಳ ಮರಿ ಅದು ಶರಣಪ್ಪ ಕಕ್ಕ.
ಹಾ ಕರೆ ಐತಿ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಅದು ಬೇರೆ.
ಒಳಗೆ ಜೋಡ್ ಕಾಳಿಸ್ಬೇಕಿಕ್ಕಿ ಅಪೋಸಿಟ್ ನಿಂದ್ರವಂಗ.
ಹಾ ಹಾ
ಯಾಕಂದ್ರೆ ಭಾಳ ಶಾನೆ ಅದಾರಿಪ್ಪ.
ಅದಾರ.
ಈಗ ಎಲ್ಲಿಗೆ ತಂದಾರ ಯಾವಾರ?
ಹಾ
ಯಾವ ಪರಮಾತ್ಮನ ಸುದ್ದಿ ಹೇಳತ್ಯಾರ?
ಹೇಳತ್ತಾರ ಇರ್ಬಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಅವನ ಹಾಕ್ತಾನತ್, ಅವನಿಂದನ ಎಲ್ಲ ಬದುಕೈತಿ.
ಪರಮಾತ್ಮ. ಹಾ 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 ಇರ್ಲಿ.
ಹಾ ಹಾ ಹಾ
84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ ಭಗವಂತದ ಹೇಳತ್ತೇನ್ರಿ.
ಹಾ ಹಾ
ಈ ಕಾಕನೊಂದು ಏನು ದನಿಗೆದ್ದದ ನೋಡ್ರಿ ಒಳಗೆ.
ಹಂಗ ನಡೀದ ಅದು, ಹಂಗ ಹಾಡು.
ಅದು ಕಾಕನ ತಪ್ಪಲ್ಲ, ತಪ್ಪು ಅವಂಗೇನಲ್ಲಕ್ಕೆ ಹೋಗ್ಬೇಡ್ರಿ ನೀವು, ತಪ್ಪು ಅವಂದಲ್ಲ.
ಹಾ ಹಾ
ಶಿವಶಕ್ತಿ ಕೂತಿರತ್ತ ಗದ್ದಿಗೆ ಮ್ಯಾಗ ದೇವಲೋಕದ ಕೈಲಾಸದೊಳಗ.
ಹಾ ಹಾ
ಶೈತಾನ ಇದ್ರಿಗೆ ನಿಂತು ವಾದ ಮಾಡ್ತಿತ್ತ ಅವ್ರ ಇಬ್ರದು ವಾದ ಕೂತಾಗ.
ಹಾ ಹಾ ಏನ?
ಏನಂತ ಹೇಳಿ, ಏ ಶಿವ ಪಾರ್ವತಿ, ನಿಮ್ಮ ನಾಮಸ್ಮರಣೆ ಯಾವ ಊರಾಗ ನಡಿತೈತಿಲೆ, ಎಲ್ಲಿ ಜಾಗದಾಗ ನಡಿತೈತಿ ನೋಡ, ಅಲ್ಲಿ ಒಂದು ಗಳಿಗೆರೆ ಹೋಗಿ ಒಂದು ಜರಾರೆ ವಾದ ಹಾಕಿ ಭಂಗ ಮಾಡ್ತಾನತ್ತ ಅಲ್ಲಿ ವಚನ ಕೊಟ್ಟತ್ತ.
ಹಾ ಯಾವ ಜಾಗದಾಗ? ಹಾ
ಆ ಶೇತಾನ ಇಲ್ಲೇ ಹೊಕ್ಕ ಒದರ್ಲತ್ತಿತ್ತಂದ್ರೆ ಯಾರು ಏನು ಮಾಡಂಗ?
ಹಾ ಹಾ ನಾವೇನು ಮಾಡ್ಬೋತಿದ್ಯಾ?
ಕಟ್. ಆದಿಯುಗ ಹಿಡದ ಆದಿಶಕ್ತಿ ಏ ಓದೆ ನೋಡವೇ ದಿನ ಗೊಟ್ಟ, ವಾದ ವಿವಾದ ನಡೆಸಿದೆ ಅಡಮೋಟ, ನಿಮ್ಮತ್ತ ಗಂಡ ಹಾಡಂಗ ನೋಡಿನಿ ನೋಡಿನಿ ಗಟ್ಟ.
ಘಟ್ಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲವ್ರ ಅಂತಾರ ಅಡಮೋ ತಿಂದಿಯೋ ಏಟ. ಏ ಬಲ್ಲವ್ರ ಅಂತಾರ ಅಡಮೋಟ ತಿಂದಿಯೋ ಏಟ. ಪರಂ ಜ್ಯೋತಿ ಶಕ್ತಿ ಅಂದ ಪರಬ್ರಹ್ಮ ಹುಟ್ಟಿ ಬಾಂದ, ಪರಂ ಜ್ಯೋತಿ ಶಕ್ತಿ ಅಂದ ಪರಬ್ರಹ್ಮ ಹುಟ್ಟಿ ಬಾಂದ, ಪರಬ್ರಹ್ಮ ಹುಟ್ಟಿ.
ಕಿದಪ್ಪ ಡಪ್ಪ ಬಾರ್ಸೋರ್ ಗತ್ತ.
ಅವಂದು ಐತ ಗತ್ತ.
ಕಿವ್ರ ಗತ್ತ ನಡ್ಸ್ಯಾರ ನೋಡ ಹ್ಯಾಂಗ.
ಹೆಂಗ?
ಟ್ಯಾಂಕ ಟ್ಯಾಂಕಣಕ ಟ್ಯಾಂಕ ಟ್ಯಾಂಕಣಕ ಸತ್ತಾರ ಮುಂದೆ ಹಲಿಗೆ ಬಾರಿಸಿದಂಗ ಮಾಡಿನ ಹೊತ್ತು ಮುಣುಗುತ್ತಕ್ಕ ಟೈಮ್ ಅದ ನನಗ ನಿಮಗ.
ಹಾ ಹಾ. ಹಾ ಹಾ.
ಈ ಗತ್ತ ಬಾರಿಸ್ಬೇಕಾದ್ರ ಬಾಳ ಬಿರಿಯೋದು ಕಾಕ.
ಬಿರಿ ಐತಿ, ಬಿರಿ ಐತಿ.
ನಡಿ. ಇವತ್ತು ಕರೆ ಕರೆ ಗಂಡ ಹಾಡೋರು ನಿಮಗೆ ಕುಬಿನ ಇತ್ತಂದ್ರ ಹೊತ್ತು ಮುಣುಗುತ್ತಕ್ಕ ನಮ್ಮ ಡಪ್ಪಿನ ಗತ್ತ ನೀವು ಬಾರಿಸಿ ಬಾರಿಸಿ ತೋರ್ಸರಿ.
ಹಾ. ಹಾ.
ಇರ್ಲಿಕ್ಕಂದ್ರ ಆಗಂಗಿಲ್ಲ ಅಂತ ಹೇಳಿ ನಿಮ್ಮ ಡಪ್ಪಿನ ಗತ್ತ ಮಾತ್ರ ಪಿಟೇಲದಾಗ ಬಾರಿಸಿ ತೋರಿಸ್ತಾನೆ ನಿಮ್ಮ ಮುಂದೆ ನಾನು ಬಿ.
ನಿನ್ ದಗದ ಬ್ಯಾರೆ ಐತಿ, ಅವನ್ ದಗದ ಬ್ಯಾರೆ ಐತಿ.
ಹಂಗ್ರಿ?
ಆಟ ಕಲಿಸಿದ ಬಳಕ ಅವನ ಗುರು ಸತ್ತಾನ ಕಲಸಾವ.
ಇವನು ಗುರುರೇ.
ಮುಂದಿಂದ ಕಲ್ಸಾವ್ರ ಯಾರ ಅವಂಗ?
ನಮ್ಮ ಕೈಯಾಗ ಕಲಿ.